ಲೇ, ಹಳಿ ಮೈಯವ್ರಿಗೆ ಫೋನ್ ಮಾಡ್ತೀನಿ. ಎಂಗೇಜ್ಮೆಂಟ್ ಆದಮೇಲೆ ಒಂದು ಸತಿ ನಮ್ಮ ಮನೆಗೆ ಬಂದಿಲ್ಲ, ಬರಲಿ. ಏನಾರು ಬಿಟ್ಟು ಊಟ ಏನಾರು ಮಾಡು.
ಮಾಡಿ ಹತ್ಕೆನಂತೆ ಮಾಡ್ರಿ.
ಇವಳು ಏನಂದ್ಲು ನಿನ್ನ ಮಗಳು?
ಓ, ಏನಂದಳು? ಏನೂ ಇಲ್ಲ, ಉಸ್ರು ಇಲ್ಲ ಪಸ್ರು ಇಲ್ಲ, ಏನು ಮಾತಾಡುವಿಲ್ಲ. ಒತ್ತಾರೆ ನಾಷ್ಟ ಮಾಡುವಂದೆ ನಾನು ಹೊಟ್ಟೆ ಹಸ್ತ ಬಂದು ತಿಂತೀನಿ ಹೋಗು ಅಂದ್ಲು. ಬಂದೆ ನಾನು ಸುಮ್ಮನೆ.
ಬಡ್ಡಿದ್ಕೇನು ಬುದ್ಧಿ ಇಲ್ವ ಇದಕ್ಕೆ? ಅಲ್ಲ ಕರೆ, ನಾನು ಹೇಳೋದೊಂದು ಹೆಂಗೆ ಇರಬೇಕು ಅಂತ ಗೊತ್ತಾಕಿಲ್ವಾ? ಅಚ್ಚುಕಟ್ಟಾಗಿ ಏನು ಅವ್ರ ಕಡೆಯಾರು ನೋಡ್ದೆ ಏನು ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರುಗಳು ಕಲೆ. ಏನೋ ಸದ್ಯಕ್ಕೆ ನಮ್ಮ ಸಂಬಂಧ ಒಪ್ಕೊಂಡಿರೋದೇ ಹೆಚ್ಚು. ಅಂಥದ್ರಲ್ಲಿ ಬಡಿದ್ಕೆ ಬುದ್ಧಿ ಬೇಡವಕ್ಕೆ? ಎಲ್ಲಾರಿಯ ನಂಗೆ ನಗಿತವ ಕುಸ್ ಕುಸಿಂದ ಇರ್ತಾನೆ ಬಿಟ್ಟು ಸಂಕಪಣ್ಣ ಸಾಯ್ತದಲ್ಲ.
ಏನು ಮಾತಾಡಕ್ಕೆ ಹೋಗ್ಬೇಡಿ, ಸುಮ್ಮನಿರ್ರಿ. ಏನು ಮಾತಾಡಕ್ಕೆ ಹೋಗ್ಬೇಡಿ. ಯಾಕೆ ಬೇಕು ಸುಮ್ಮನೆ ಆತಗೆ? ಸುಮ್ಮನಿರಿ. ಒಂದು ಮಾತಾಡಿದ್ರೆ ಏನು ಕೈಯ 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 ಅಂತಾಳೆ. ಸುಮ್ಮನಿರಿ, ಏನು ಮಾತಾಡಕ್ಕೆ ಕೇಳ್ಕಕ್ಕೆ ಹೋಗೋದು ಬೇಡ.
ಬಡ್ಡಿದ್ಕೆ ತಿಳುವಳಿಕೆ ಬೇಡವಲೆ? ಅದೆಲ್ಲೋ ತಿರ್ಕೊಂಡು ನಿಂತಾನೆ ಚೆಂಗುಲ್ ಬಡಿಯೋದು ಅಲ್ತಾನೆ ನ್ಯಾಯವಾಗಿದ್ದ ನಾಕು.
ಅಯ್ಯೋ, ಹೆಂಗಾರು ಇರ್ಲಾಕ ನಮ್ಗೆ ಯಾಕೆ ಅವ್ರು ಸುದ್ದಿ ಕಟ್ಕೊಂಡು ನಮ್ಗೇನು ರೀ? ಅದೇನು ಅಂತಿರಂತ ಹೆಂಗೆ ಅವ್ರು ಸುದ್ದಿ ಕಟ್ಕೊಂಡು ನಮಗೇನು? ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ಸುಮ್ಮನಿರಿ. ಸದ್ಯಕ್ಕೆ ಹೆಂಗೋ ಎಂಗೇಜ್ಮೆಂಟ್ ದಿವಸನೇ ಇವಳು ಏನಾರು ಅಂತಾಳೆ ಅನ್ಕೊಂಡಿದ್ದೆ, ಸುಮ್ಮನೆ ಆದ್ಲು.
ನಗಿತಾ ಇದ್ಲ.
ಅವನು ಸುಮಾರಾಗಿದ್ಲು ಒಟ್ಟಿಗೆ, ಏನು ಅನ್ನಿಲ್ಲ. ಈಗ ಮಾತ್ರ ದಬಕ ಮನ್ಗಡೆ ಏನದು ಏನು ಯತ್ನೆ ಮಾಡ್ಕೊತಿದ್ದಾಳೆ ಏನೋ ಕಾಣೆ.
ಹೆಂಗಾರು ಮಾಡಿ ಇದೊಂದು ಮದುವೆ ಆಗಗಂಟ, ಆಮೇಲೆ ಏನಾರು ಅಲ್ಲಿ ನೋಡ್ಕೊಳಕಾಯ್ತದೆ. ಒಂಚೂರು ಮದುವೆ ಆಗಗಂಟವ ಹೊಸಿ ನಾವು ಹುಷಾರಲ್ಲಿ ಇರಬೇಕು.
ಸರಿ ಆಯಿತು, ಮದುವೆಗೆ ದುಡ್ಡು ಕಾಸು ಹೆಂಗೆ ಮಾಡಿದ್ರಿ?
ಹಂಗಂದೆ ಇನ್ನೊಂದು 6 ತಿಂಗಳು ಬಿಟ್ಕೊಂಡು ಮಾಡ್ಕೊಡ್ತೀವಿ ಅಂತ ಅವರು ನಿಮ್ಮ ಇಷ್ಟ ಅಂತ ಅಂದರು. ಏನೇ ಅಲ್ಲಿ ಇದು ಬೇರೆ, ಇದು ಮಧ್ಯದಲ್ಲಿ ಇದು ಕೊಂಕಿಲ್ಲ ಅಂದರೆ ತಡಕ್ಕೆ ಮಾಡ್ಬೋದಾಗಿತ್ತು. ಇನ್ನೇನು ಮಾಡಿಯೇ, ಇನ್ಸೂರೆನ್ಸ್ ದುಡ್ಡು ಬಂದಾಗಲೇ ಕೊಡೋಕ್ಕಾಯ್ತದೆ ಅಂದ್ಬಿಟ್ಟು ಅದೇ ಮಾಮೂಲಿ ನಾನು ಇವರು ಸಾವ್ಕಾರಿ ಸಾವ್ಕಾರಿ ಗೊತ್ತಲ್ಲ, ಅಣ್ಣನ ಸಾವ್ಕಾರಿ, ಅವ ಅಣ್ಣಂಗೆ ಹೇಳಿನಿ, ಈ ಥರ ಈ ಥರ ಹಿಂಗೆ ಆಗ್ಬಿಟ್ಟದೆ ಕಣಣ್ಣ, ಹೊಸಿ ಕೊಡ್ರಣ ಅಂತ. ಕೊಡ್ತೀನಿ ಅಂತ ಅಂದವ್ರೆ, ನೋಡ್ಕೊತೀನಿ ಹೋಗೋ ನೀನು ತಲೆ ಕೆಡ್ಸ್ಕೊಬೇಡ ಅಂತ ಅಂದವ್ರೆ. ಎದ್ರಕ್ಕೆ ನನಗೆ ಹೆಂಗಾರೆ ಅಲ್ಲಿ ಸರಿಯಾದ ಟೈಮ್ಗೆ ಆಮೇಲೆ ಕೈ ಕೊಟ್ಬಿಟ್ರೆ ಏನು ಮಾಡೋದು?
ಅಯ್ಯೋ, ಅದೇ ಕೈ ಕೊಟ್ಟರು ಆಮೇಲೆ ನೀವು ನಮ್ಮ ಕಸ್ರಿಗೆ ಹೇಳ್ಕಪ್ಪ ಸಿಕ್ಕಿಲ್ಲ.
ಅದಕ್ಕೆ ಒಂಚೂರ ಇದ ಲೇ, ಅವ್ರಗಳಿಗೆ ಮೈ ಮತ್ತೆ ಫೋನ್ ಮಾಡೋಣ ಬರಲಿ. ನೋಡು, ಎಂಗೇಜ್ಮೆಂಟ್ ಆದಮೇಲೆ ಬಂದು ಕರೆದಿಲ್ಲ ಅನ್ಕೋತಾರೆ. ಏನೋ ಒಂದು ಬಿಟ್ಟು ಏನಾರು ಮಾಡಿ ಕಳ್ಸೋಕಾಯ್ತದೆ.
ಈಗೇನಂತ ಕೇಳಿ ಕರೀರಿ, ಬರ್ಲಂತೆ.
ಮಾಡ್ತೀನಿ ತಾಡು ಮತ್ತೆ. ಹಲೋ ಹಲೋ, ನಾವು ಹಾಂ ಮಾವ, ಚೆನ್ನಾಗಿದ್ದೀರಾ ಮಾವ? ಹ್ಞೂ ಕಣಪ್ಪ, ನಾವು ಚೆನ್ನಾಗಿವಿ. ನೀವು? ಹ್ಞೂ, ಅಪ್ಪವ್ರು ಚೆನ್ನಾಗಿದ್ದಾರಾ? ಹಾಂ ಮಾವ, ಅವರು ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿದ್ದೀನಿ. ಮತ್ತು ಮನೇಲಿ ಅತ್ತೆ ಎಲ್ಲರೂ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲರೂ ಚೆನ್ನಾಗಿದ್ದಾರೆ ಕಣಪ್ಪ. ಅದು ನಿಮ್ಮ ಮಗಳ ಹತ್ರ ಫೋನ್ ಇದೆಯಾ? ಏ ಇಲ್ಲ ಇಲ್ಲ, ಫೋನ್ಗೆ ನಾವು ತಗೊಟ್ಟಿಲ್ಲ ಕಣಪ್ಪ. ಅಯ್ಯೋ, ಇವತ್ತಿನ ಕಾಲದಲ್ಲಿ ಗೊತ್ತಲ್ಲ, ಅದು ಯಾಕೆ ಬೇಕು ಅಂದ್ಬಿಟ್ಟು ನಾವು ಹಂಗೆಲ್ಲ ಫೋನು ಗೀನು ಅಂತ ತಗೊಟ್ಟಿಲ್ಲ ಕಣಪ್ಪ. ನಿಮಗೆ ಗೊತ್ತಲ್ಲ ಇವತ್ತಿನ ಪರಿಸ್ಥಿತಿ ಹಂಗದೆ ಅಂದ್ಬಿಟ್ಟು ಏನಾರೇ ಬರೀಬೇಕು ಗಿರಿಬೇಕು ಅದೇನೋ ಈಗೆಲ್ಲ ಫೋನಲ್ಲಿ ಕಳ್ಸಾರಂತೆಲ್ಲ ಬರೀದ್ ಬರೀದ ಹಂಗೆ ಏನಾರು ಇದ್ದರೆ ನಿಮ್ಮ ಅತ್ತೆ ಫೋನಲ್ಲಿ ಇದು ಮಾಡ್ಕೊತಿದ್ಲು ಅಷ್ಟೇ. ಅಷ್ಟು ಬಿಟ್ರೆ ಅವಳ ಫೋನ್ಗೇನು ಅಂತ ತಗೊಟ್ಟಿಲ್ಲ ನಾವು. ಹೌದಾ? ಹ್ಞೂ ಸರಿ ಮಾವ. ಯಾಕೆ ಹೇಳಿ ಯಾಕಪ್ಪ? ಅದಲ್ಲ, ಅವ್ರ ಜೊತೆ ಒಂದ್ಸಲನೂ ಮಾತಾಡಿಲ್ಲ ನಾನು, ಅದಕ್ಕೆ ತಪ್ಪು ತಿಳ್ಕೊಬೇಡಿ. ಮದುವೆಗಿಂತ ಮುಂಚೆನೇ ಸ್ವಲ್ಪ ಮಾತಾಡ್ಕೊಂಡು ಕತೆ ಹೇಳ್ಕೊಂಡ್ರೆ ಸರಿಯಾಗುತ್ತೆ ಅಲ್ವಾ? ಬೇಜಾರು ತಿಳ್ಕೊಬೇಡಿ, ಬೇರೆ ಥರ ಅಲ್ಲ. ಅಯ್ಯೋ, ಇರಲಿ ಬಿಡಪ್ಪ, ಅದಕ್ಕೆ ಹಂಗಂದಿಯೇ? ಅಯ್ಯ, ಅದೇನು ನೋಡು, ನನ್ನ ನಿನ್ನ ಸ್ನೇಹಿತ ಅನ್ಕಪ್ಪ, ಹಂಗೆಲ್ಲ ಏನು ಸಂಕೋಚ ಪಟ್ಕೊಬೇಡ. ಆಯಿತು, ಕೊಡ್ತೀನಿ, ನಾನು ಫೋನೇ ಕೊಟ್ಟು ಕಳಿಸ್ತೀನಿ, ಮಾತಾಡಲಿ. ಹ್ಞೂ ಸರಿ ಮಾವ, ಆಯಿತು. ಒಂದು ಕೆಲಸ ಮಾಡಿ, ನಿಮ್ಮ ಅತ್ತೆ ಫೋನ್ ಮಾಡಿ, ಅವ್ಳು ಕೊಡ್ತಾಳೆ. ನಾನು ಹೊರಗಡೆ ಹೋಯ್ತೇವೆ, ಫೋನ್ ಇದು ಮಾಡಿ ಕೊಡ್ತದೆ. ಆಮೇಲೆ ಊಟಕ್ಕೆ ಬರ್ಬೇಕಾಗಿತ್ತಲ್ಲ? ಹಾಂ, ಯಾಕೆ ಮಾವ ಇವಾಗ? ಎಂಗೇಜ್ಮೆಂಟ್ ಆದಮೇಲೆ ನೀವು ಬಂದೆ ಅಲ್ವ ಒಂದ್ಸತಿ ಬಂದು ಊಟ ಮಾಡ್ಕೊಂಡು ಹೋಗೋ ಸಂಪ್ರದಾಯ ಅಲ್ವಾ? ಇಲ್ಲಿ ಅಕ್ಕಪಕ್ಕದಲ್ಲಿ ಯಾಕೆ ಬಂದಿಲ್ಲ ಬಂದಿಲ್ಲ ಅಂತ ಕೇಳ್ತಾ ಕೂತವ್ರೆ. ಬನ್ನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಸರಿ ಮಾವ, ಆಯಿತು, ಬರ್ತೀನಿ. ಅಪ್ಪನೂ ಕೇಳ್ತೀನಿ, ಅಪ್ಪ ಬಂದರೆ ಅಪ್ಪನ ಜೊತೆ ಬರ್ತೀನಿ. ಸರಿ ಸರಿ, ಕರ್ಕ ಬನ್ನಿ ಅವ್ರನ್ನೂ. ನೆಕ್ಸ್ಟ್ ಮತ್ತು ಅವ್ರು ಬರೋಕೆ ಕೆಲಸ ಪಲ್ಸ ಅಂದ್ರೆ ನೀವೇ ಬನ್ನಿ. ಮಾವ, ಉಳ್ಕೊಳಕ್ಕಾಗಲ್ಲ, ಬಂದರೆ ವಾಪಸ್ ಬರ್ಬೋದಲ್ವಾ?
ಸರಿ ಸರಿ, ಹೋಗಿರಿ ಬನ್ನಿ, ನೀವು ಬರೋದು ಅಡುಗೆ ಆಗಿರ್ತದೆ, ಊಟ ಮಾಡ್ಕೊಂಡು ಹೋಗಿರಿ. ನಾಳೆ ಕೊತ್ಲಂತೆಯಾ ಬನ್ನಿ ಮತ್ತೆ. ಸರಿ ಮಾವ, ಹತ್ತೆ ನಂಬರ್ ಕೊಡ್ತೀರಾ? ಹಾಂ ಬರ್ಕೊಳ್ಳಿ, 29 210 220 230. ಹಾಂ ಸರಿ ಮಾವ ಆಯಿತು. ಹ್ಞೂ ಮಾತ್ರ ಭಾಳ ಒಳ್ಳೇದು ಕಲೆ. ಆ ಪಾಟಿ ಬದುಕು ಬಾಳಿದ್ರು ಒಂದು ಚೂರು ಆಡ್ಕಾರಿಲ್ವಲ್ಲ, ಎಷ್ಟು ಹೋಗ್ಬಿಟ್ಟಂಗೆ ಅವ್ರೆ ನೋಡು.
ತುಂಬಿದ್ಕೊಳ ತುಳ್ಕಕ್ಕಿಲ್ಲ ನನಗೆ ಇರೋರಂಗೆ ಆಡೋರು ಹಾಕಿ ಇಲ್ದವ್ರು ತಿರ್ಕೆಗಳಂಗೆ ಆಡ್ತವೆ.
ಅದು ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಭಾಳ ಒಳ್ಳೇದು ಗುಣಮಾನವಾಗ ಅವರೇ ಕಲೆ ಮಾತ್ರ.
ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರ್ರಿ, ಅದೇನೋ ಬೇಕಾಗಿರೋದು. ಹೆಂಗೋ ಚೆನ್ನಾಗಿ ನೋಡ್ಕೊಬಿಟ್ರೆ ಸಾಕು. ಇವಳು ಬೇರೆ ಹಿಂಗೆ ಆಡ್ತಾ ಕುಂತವಳೆ.
ಆಡ್ಲಂತೆ ಅವಳು, ಅವಳು ಆಡ್ದಂಗೆ ನಾವು ಕುಣಿಯೋಕಾಕಿಲ್ಲ, ಅವು ಕೂಟಾಡ್ಕೊಂಡು ನಾವು ನಿಂತ್ಕೊಳಕ್ಕಾಕಿಲ್ಲ ನಾವು. ಅವಳು ಏನಾರು ಮಾಡ್ಕೊಳ್ಳಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನೀನು. ಒಂದು ಕೆಲಸ ಮಾಡು, ಈಗ ಫೋನ್ ಮಾಡಿದ್ರೆ ಕೊಡು, ಮಾತಾಡಲಿ, ನಾನು ಹೊಲ್ತಕ ಹೊರ್ಟೋಗ್ತೀನಿ.
ಬೈತಾಳೆ ಕಣ್ಮರಿಯ.
ಹಂಗಂದ್ಲೇ ನೀನು ಸುಮ್ಮನೆ ನೀನು, ನಾನು ಹೇಳಂಗಿದ್ದದ ನೀನು ಹೇಳ್ಬೇಕು ತಾನೆ ನೀನು. ನಾನು ಹೇಳ್ತಾ ಕೂತ್ಕೊಳ್ಳೋಣ ಅಲ್ಲಿ, ಆಡ್ತೀರಾ ನೀನು? ನೋಡಿ ಆಡೋದು ನೋಡಿ ಹಂಗೆ ಆಡ್ತೀಯ ಅಂದ್ಬಿಟ್ಟು.
ಸರಿ ಬಿಡಿ ಆಯಿತು, ಎಲ್ಲ ಹಾಕು ಬೈರಿ.
ಸರಿ ಸರಿ ಆಯಿತು, ನಾನು ಓಟ್ ಬರ್ತೀನಿ, ಅದೇನು ಮಾಡಿದ್ರೆ ಹೇಳು.
ಅಲ್ಲ.
ಅದೇ ನಾನು ಮಾತಾಡ್ತಾ ಇರೋದು.
ಹೇಳಪ್ಪ.
ಸ್ವಲ್ಪ ತೇಜು ಹತ್ರ ಫೋನ್ ಕೊಡ್ತೀರಾ?
ಹ್ಞೂ ಕೊಟ್ಟೆ ಅಪ್ಪ ಕೊಟ್ಟೆ. ತೇಜು ತೇಜು ಏನು ತಕೋ, ಹುಡುಗ ಫೋನ್ ಮಾಡೋದು ಮಾತಾಡು. ನಾನು ಮಾತಾಡಕ್ಕಿಲ್ಲ. ಏಯ್ ಯಾಕೆ ನಡಿಯೇ ಮಾತಾಡ್ಕೊ, ನೀನು ತಿಟ್ಟಿದ್ರೆ ನೀನು ಮಾತಾಡು. ಏ ತೇಜು ತೇಜು ಹಲೋ.
ಹಾಂ ಹೇಳಿ ಅತ್ತೆ.
ಅದು ಫೋನು ಫೋನು ಅಂತೀನಿ, ಸ್ನಾನ ಮಾಡ್ತಾಳೆ ಕಣಪ್ಪ, ಆಮೇಲೆ ಮಾಡ್ತೀನಿ.
ಹೌದಾ? ಹಾಂ ಸರಿ ಅತ್ತೆ ಆಯಿತು. ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ, ನಾನು ಬಂದು ಸಂಜೆ ಮಾಡ್ತೀನಿ.
ಹ್ಞೂ ಸರಿ ಕಣಪ್ಪ ಆಯಿತು. ಇದು ನಾಳೆ ಒತ್ಲಂತೆ ಬನ್ನಿ.
ಹಾಂ ಸರಿ ಸರಿ, ಮಾವ ಫೋನ್ ಮಾಡಿದರು, ಬರ್ತೀವಿ.
ಸರಿ ಕಣಪ್ಪ ಆಯಿತು. ತೇಜು ತೇಜು ಏನಮ್ಮ ಏನು ದುರಂಕಾರ ನೋಡಿ, ದುರಂಕಾರ ಹೊಡಿತೀನಿ ಕ್ಯಾಪರ ಸೇರಿಸಿ ನಿನಗೆ. ಇಲ್ಲಿ ಓಪನ್ ಮಾಡ ನೀನು, ಯಾಕೆ ಫೋನ್ ಮಾತಾಡಕ್ಕಿಲ್ಲ ಅಂದ್ರೆ ನೀನು ಯಾಕೆ ಅಂತಿ ನೀನು ಮಾತಾಡಕ್ಕಿಲ್ಲ ಅಂದ್ಬಿಟ್ಟು? ನನಗೆ ಇಷ್ಟ ಇಲ್ಲ ನನಗೆ, ನಾನು ಹೇಳ್ತಾ ಇಲ್ವಾ, ನಾನು ಇಷ್ಟಪಟ್ಟವ್ರು ಮಾಡು, ಚೆನ್ನಾಗಿ ಮಾತಾಡ್ಕೊಂಡಿರ್ತೀನಿ. ನನಗೆ ಇಷ್ಟ ಇಲ್ದವ್ರು ಕೊಟ್ಟು ನಾನು ಹೆಂಗೆ ಮಾತಾಡೋದು? ನಾನು ನನಗೊಂಚೂರು ಇಷ್ಟ ಇಲ್ಲ ಅಂತ ನಾನು ಅಷ್ಟು ಬಗ್ಗೆ ಹೇಳ್ತೇನೆ ಅಂತ ನಿನಗೆ. ನಾವು ಗೊತ್ತಿಗೆಟ್ ನನ್ನ ಮಗನಿಗೆ ಆಗ್ಬೇಕು ನೀನು, ಅಲ್ಲಿ ಓಪನ್ ನನ್ನ ಮಗನಿಗೆ, ಚೆಂಗುಲ್ ನನ್ನ ಮಗನಿಗೆ. ಅದೇ ಎಲ್ಲಿ ಹೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ ಒಂದು ಫೋನ್ ಮಾಡೋಕ್ಕಿಲ್ಲ ಅಂತೀಯೇ. ಒಂದು ಏನು ನಿನ್ನ ಇಷ್ಟಪಟ್ಟಿರೋ ಅವ್ನು ನಿಜವಾಗ್ಲೂ ಇರ್ತಿದ್ದ ಇಷ್ಟಿರ ಬಿಟ್ಟು ಇರ್ತಿದ್ದಂದ್ಲೇ ಅಲ್ಲೇ ಅರ್ಥ ಮಾಡ್ಕೋಬೇಕು. ನಾಚಿಕಿಲ್ದೋದಳೆ ನಿನಗೆ. ಅಲ್ಲ ಓದಾಳಂತ ಗೊತ್ಕೆಟ್ಟವ್ರ ಮನೆಗೆ ರಾಣಿ ಹೆಂಗಿರು ಅಂದರೆ ಆಯ್ಕಿರ ನಾನು ಇದನ್ನ ಭಿಕ್ಷೆ ಮಾಡ್ಕೊಂಡು ತಿಂತೀನಿ ಅಂತೀರ ನೀನು. ನೋಡಮ್ಮ ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು, ಸುಮ್ಮನೆ ನಾನು ಕೋಪಿಗೆ ಬತ್ತಿಸ್ರು ಅಷ್ಟೇ ಮೇಲೆ ನಾನು ಆಯ್ಕೆರ ಅನ್ಬಿಡ್ತೀನಿ ನಾನು. ನೀನು ಬಿಡು ಅನ್ನು ತಂದೆ ಬಿಸ ಗಿಸ ಕೊಟ್ಬಿಟ್ಟಾಗ ಅನ್ನು ನೀನು, ಆಯ್ತಾ? ನೀನು ಇಲ್ಲ ಅನ್ಬಿಟ್ಟು ನೀನು ನಾನು ಬದುಕೋದು, ನಿಮ್ಮ ಅಪ್ಪ ಬದುಕೋದು, ಯಾರು ಬದುಕೋರು ಹೇಳು? ನಾವು ಯಾವ ಸತ್ರು ಬದುಕಕ್ಕಿಲ್ಲ ನಾವು. ಏನಾರೇ ನಾನು ಹೇಳ್ತೀನಿ ಕೇಳ್ಕೊ, ಏನಾದ್ರು ಮದುವೆ ಗಿದ್ವೆ ಆಯ್ಕಿಲ್ಲ ಅಂದ್ರೆ ಮಾತ್ರವೇ ಆ ಗಂಟೆಲ್ಲ ಔಷಧಿ ಕೊಡ್ಸೋದಾಯ್ತೀನಿ ನಾನು. ಸರಿ ಸರಿ ಬಿಡು ಆಯಿತು. ನಿನ್ನ ಮದುವೆಯಾಗಿ ಸಾಯ್ಬೇಕು ಅಂತ ಹೇಳ್ತಾನೆ, ಸಾಯ್ತೀನಿ ಬಿಡು ನಾನೇ. ನೀವು ಯಾಕೆ ಸತ್ತೀರಿ? ನಾನೇ ಸಾಯ್ತೀನಿ ಹೊಟ್ಟೆ ತಪ್ಪಿಗೆ. ನನಗೆ ಇಷ್ಟ ಇರೋದು ಅವನಿಗೆ ಮಾಡಿದ್ರು ಮಾಡಿ ಅಂತ ಎಷ್ಟು ಬಗೆಯಿಂದ ಬೇಡ್ಕೊಂಡ್ರು ನೀವು ಕನಿಕರಣನೇ ಬರ್ಲಿಲ್ಲ. ನಾನು ಮಾತ್ರ ಬೋಸಿ ಕೋಪತ್ತಿಲ್ಲ ನನಗೆ, ಸರಿಯಾಗಿ ಸಾಕ್ಬಿಡ್ತೀನಿ ಮರುವದಿ ನಿನಗೆ. ನೀನು ಎತ್ತಿಗೆ ಎಷ್ಟು ಬೆಂಕಿ ಕಂದರು ನಾಚಿಕೆ ಮಾನ ಮರುವದಿಲ್ದೋದಳೆ. ಮರುವದಿನ ಮಾತಾಡು ಫೋನಲ್ಲಿ. ನೋಡಮ್ಮ ಹೇಳ್ತೇನೆ ಕೇಳ್ಕೊ, ನೀವು ಬಲವಂತದಿಂದ ಮದುವೆ ಮಾಡಿದ್ರು ನಾನು ಅಂತ ಅನ್ಕೊಂಡು ಚೆನ್ನಾಗೂ ಇರಕ್ಕಿಲ್ಲ ಆಯ್ತಾ? ನಿಜ ಹೇಳ್ತೀನಿ ಕೇಳ್ಕೊ, ನೀನು ಆಮೇಲೆ ಮದುವೆ ಆದ್ಮೇಲೆ ನಾನು ಹಂಗೆ ಮಾಡ್ಕೊತೀನಿ ಹಿಂಗೆ ಮಾಡ್ಕೊತೀನಿ ನೀನು ಸಂಸಾರ ಮಾಡೋ ನಾನು ಮಾಡೋಕ್ಕಿಲ್ಲ ನಾನು. ಏನೋ ಈ ಮನೆಯಿಂದ ತೊಲಗೋಬೇಕು ಮೊದಲು ನಾನು, ಅದಕ್ಕೋಸ್ಕರ ಮದುವೆ ಆಯ್ತವನಿ. ನಿನಗೂ ನಿನ್ನ ಗಂಡನಿಗೂ ಭಾಳ ನನ್ನ ನಿನ್ನ ಪ್ರಾಬ್ಲಮ್ ಆಗ್ಬಿಟ್ಟದಲ್ಲ, ಅದಕ್ಕೆ ಸಾಕಕ್ಕೆ ನೋಡ್ತಾ ಇದ್ದೀರಲ್ಲ. ನೋಡು ನೋಡು ಹೆಂಗೆ ಮಾತಾಡಿ ಹೆಂಗೆ ಮಾತಾಡಿ ನೋಡು. ಉಂಕನವ ನಿನ್ಗೆ ಬೊಸಿ ಕಷ್ಟ ಆಗಿದ್ದದ ಅಳ್ಕೊಂಡು ಕೂತದ ನಿನಗೆ, ಒಸಿ ಕಷ್ಟ ಆಗಿದ್ದದ ನಿನಗೆ ಭಾಳ ಕಷ್ಟ ಆಗ್ಬಿಟ್ಟದೆ. ಹೋಗು.
ಹೋಗು. ನೀವು ಎಷ್ಟು ಬೆಂಕಿ ಕಂದವ್ರು ಯಾರು ಮಕ್ಕೆ ಹಾಕೋ ಸುಗ್ದರು. ಹೆಂಗಂತ ಹೆಂಗಂತ ನೋಡಿ ಹೆಂಗಂತಾಳೆ ಅಂತ ಮಾನ ಮರುವದಿಲ್ದೋದಳೆ ಅಲ್ಲ. ಮಾನ ಮರುವದಿ ಅನ್ನೋದು ಏನಾದ್ರು ಇದ್ದಿದ್ರೆ ಹಿಂಗೆ ಆಡ್ತಿದ್ದಿಲ್ಲ ನೀನು. ಹಿಂಗೆ ಮಾನ ಮರುವದಿ ಏನು ಇಲ್ದ ಹೊತ್ತಿಗೆ ಹಿಂಗೆ ಆಡೋದು ನೀನು. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು. ನೀನು ಏನಾರು ಅನ್ಕೋ, ಏನಾರು ಬಿಟ್ಕೋ, ಹಂಗೆ ಸುಮ್ಮನೆ ತಲೆ ತಿನ್ಬೇಡ ನೀನು. ನನಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು ಕಣೆ ನಿನಗೆ? ಅದನ್ನೇ ಹೇಳ್ತಾ ಕುತ್ಕೊತೀನಿ ನಾನು ಸಂದೇವ್ ನಿನಗೆ. ಹೋಗಿ, ನಿನ್ಗೆ ಇಷ್ಟ ಇದ್ರೆ ನೀನೇ ಮಾತಾಡೋದು ನೀನು. ಏ ಬಾಲೆ ತೇಜು, ಯಾಕೆ ಹಿಂಗೆ ಆಟ ಮಾಡಿಯ ನೀನು? ಪಾಪ ಹುಡುಗ ಫೋನ್ ಮಾಡ್ಬಿಟ್ಟು ಮಾತಾಡ್ತೀನಿ, ನೀನು ಹಿಂಗೆ ದೂರಂಕರ ಆಡ್ತೀಯಲ್ಲ. ಇನ್ನು ಅಂದ ಚಂದವಾಗಿದ್ಬಿಟ್ಟಿದ್ರೆ ಇನ್ನೂ ಆಡಿವೆ ನೀನು. ನಿನ್ ದೂರಂಕರ್ಗೆ ಬೆಂಕಿ ಹೋಗು. ಅಲ್ಲ, ಅಷ್ಟು ಚೆನ್ನಾಗಿರೋ ಹುಡುಗ ಅಷ್ಟು ಬದುಕು ಬಾಳಿದ್ರು ಒಯ್ದನ ಒಂಚೂರು ಆಂಕರ್ ಇಲ್ಲ. ಇವಳು ಆಂಕರ್ ಬಂದು ಸಾಯ್ತಾಳೆ. ಹೋಗು, ಬಾಯಿ ಮುಚ್ಕೊಡು. ಮಾತಾಡಕ್ಕೆ ಇಷ್ಟ ಇದ್ರೆ ನೀನೇ ಮಾತಾಡು, ನನ್ಗೆ ಹೇಳಕ್ ಬರ್ಬೇಡ. ಕತ್ ಬಿಡವ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ನೋಡಿ ಇಲ್ಲಿ ಎಂಗೇಜ್ಮೆಂಟು ಆಯಿತು. ಈಗ ನೋಡ್ರಿ ಫೋನಲ್ಲಿ ಮಾತಾಡಕ್ಕಿಲ್ಲ ಅಂತ ಹಿಂಗೆ ಆಟ ಮಾಡ್ತಾಳೆ. ಹೆಂಗೆ ಮಾಡೋದು ಹಿಂಗಾದ್ರೆ? ಅಲ್ಲ, ನಾಳೆ ದಿವಸ ಮದುವೆ ಆದ್ಮೇಲೆ ಒಂದಳೋ ಇಲ್ವೋ, ಏನು ಕತೆಯೋ? ಇವಳು ಆಡೋದು ನೋಡ್ರೆ ನಮಗೆ ಎದುರ್ಕಾಯ್ತದೆ. ಆಡ್ಗರಿ ಅವಳು ಒಳ್ಳೆ ಕಡೆ ಸಂಬಂಧ ಸಿಕ್ಕದೆ ಅಚ್ಚುಕಟ್ಟಾಗಿ ಮದುವೆ ಆಗಿ ಹೋಗದ ನಿಮ್ಮದೇ ಇರೋದಂದ್ರೆ ಬಿಟ್ಟು ಹಿಂಗೆ ಆಡ್ತಾಳಲ್ಲ, ಏನು ಮಾಡ್ಬೇಕು ಹೇಳಿ ಮತ್ತೆ? ಥೂ, ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಆಡ್ದಂಗೆ ಆಯ್ತು ನನಗಂತುವೆ. ಏನು ಮಾಡಬೇಕು ಅಂತಾರೆ ದಿಕ್ಕೆ ತೋರ್ತಾ ಇಲ್ಲ. ನೀವರೇ ಒಂಚೂರು ಕಮೆಂಟ್ ಮಾಡಿ ತಿಳುವಳಿಕೆ ಹೇಳಿ ಮೂದೇವಿಗೆ, ಒಂಚೂರು ಬುದ್ಧಿನಾರು ಬರಲಿ. ಏನು ಮಾಡೋದು ಅಯ್ಯಪ್ಪ, ಇಂಥ ಮಕ್ಕಳನ್ನ ಎತ್ಕೊಬಿಟ್ಟು ಈತ ಸಾಯಂಗಿಲ್ಲ ಬದುಕಂಗಿಲ್ಲ ಅನ್ನೋ ಪರಿಸ್ಥಿತಿ ಹಾಕುಂತ ನಮಗೆ. ಏನು ಮಾಡೋದು ಕಾಣಕಂದ್ರಪ್ಪ, ಏನು ಮಾಡೋದು ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ತೇಜು ಮಾತಾಡು. ತೇಜು ನೋಡು, ಪಾಪ ಫೋನ್ ಮಾಡಿದ್ರು, ನಾನು ಆಮೇಲೆ ಮಾಡಿಸ್ತೀನಿ ಅಂದೆ, ಸ್ನಾನ ಮಾಡ್ತಾಳೆ ಅಂತ. ಇದು ಮಾತಾಡವ, ಮಾತಾಡು. ನಿಂದ ಅಮ್ಮ ಅಂತ ಮಾತಾಡು ಮಗ. ಅಮ್ಮ, ಸುಮ್ಮನೆ ಹೊಂಟೋಗು ಇಲ್ಲಿಂದ. ನೀನು ಹಿಂಗೆಲ್ಲ ಇದು ಮಾಡಿದ್ರೆ ನಾನಂತುವೆ ಆಮೇಲೆ ಮದುವೆನೂ ಆಯ್ಕಿಲ್ಲ ಅಂದ್ಬಿಡ್ತೀನಿ. ಏನು ಮಾಡಬೇಕು ಅನ್ಕೊಂಡಿದ್ದೀಯೋ ಕಾಣಕಣ ಬತ್ತಾಗೆ. ಥೂ, ಸಿಕ್ಕಿಲ್ಲ ನಾಳೆಗೆ ಮನೆಗೆ ಬರ್ತಾರೆ, ಆಗ್ಲಾರು ಮಾತಾಡ್ಸು. ಆಗ್ಲೂ ಮಾತಾಡ್ಸಕ್ಕಿಲ್ಲ, ಯಾವಾಗಲೂ ಮಾತಾಡ್ಸಕ್ಕಿಲ್ಲ ನಾನು.